Hi friends, welcome to Grahini all in one by Seema. ಇವತ್ತು ನಾನು ನಿಮ್ಮ ಜೊತೆ ನಮ್ಮ ಸೈಡ್ ಎಲ್ಲ ಫೇಮಸ್ ಆಗಿರುವಂಥ ನೀರು ಸಾರು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಬೇಳೆ ಸಾರಲ್ಲಿ ನೀರು ಸಾರು ಅಂತ ಮಾಡ್ತಾರೆ. ಒಂದು ಕುಕ್ಕರಲ್ಲಿ ನಾನು ಒಂದು ಕಪ್ ಅಷ್ಟು ಬೇಳೆ, ತೊಗರಿ ಬೇಳೆಯನ್ನು ತೊಳ್ಕೊಂಡು ಚೆನ್ನಾಗಿ ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೇನೆ. ಈಗ ನಾನು ಅದರಲ್ಲಿ ಸಣ್ಣ ಸಣ್ಣದಾಗಿ ಕೊಚ್ಚಿಟ್ಟುವಂಥ ಟೊಮೆಟೊವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಗ್ರೀನ್ ಚಿಲ್ಲಿ ಎರಡು ಹಾಕಿದ್ದೇನೆ. ಮತ್ತು ಇದು ಶುಂಠಿ, ಒಂದು ಸಣ್ಣ ತುಂಡು ಶುಂಠಿ ಸಣ್ಣ ಸಹ ಕಟ್ ಮಾಡಿ, ಅರಿಶಿಣ, ಒಂದು ಸ್ಪೂನ್ ಆಯಿಲು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಆನಿಯನ್ ಹಾಕ್ತಾ ಇಲ್ಲ, ಹಾಗೆ ಬೆಳ್ಳುಳ್ಳಿ ಸಹ ಹಾಕ್ತಾ ಇಲ್ಲ. ಜಸ್ಟ್ ಸಿಂಪಲ್ ಆಗಿರುವಂಥ ನೀರು ಸಾರು. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಬೇಕು. ಇದನ್ನು ಮಿನಿಮಮ್ ಒಂದು ಐದು ವಿಷಲ್ ಆದರೂ ಕೂಗಿಸ್ಬೇಕು. ಐದರಿಂದ ಏಳನ್ನೂ ಕೂಗಿಸ್ಬೋದು. ನಾನಿಲ್ಲಿ ಐದು ವಿಷಲ್ ತೆಗೆದಿದ್ದೆ, ಬಟ್ ಇದರ ಮತ್ತೊಂದು ಎರಡು ವಿಷಲ್ ತೆಗೆದ್ರೂ ಒಳ್ಳೆಯದಿತ್ತು. ಯಾಕಂದರೆ ಬೇಳೆ ಇದರಲ್ಲೇ ಚೆನ್ನಾಗಿ ಬೆಂದು ಬಿಟ್ಟರೆ ಮತ್ತೆ ಜಾಸ್ತಿ ಕುದಿಸ್ಬೇಕಾಗಿರೋ ಅವಶ್ಯಕತೆ ಇರುವುದಿಲ್ಲ ನಮಗೆ. ಬೇಳೆ ಇದರಲ್ಲಿ ಚೆನ್ನಾಗಿ ಬೇಳೆ ಬೇಯಬೇಕು, ಹಾಗಂತ ಪೂರ್ತಿ ಪಾಯಸ ಮಾಡಬಾರ್ದು, ಬೇಳೆ ಬೇಳೆ ಕಾಣಬೇಕು ಸರಿಯಾಗಿ, ಆಯಿತಾ? ಇದು ಇದನ್ನು ಇದರಲ್ಲಿ ನಾವು ಆನಿಯನ್ ಹಾಕ್ತಾ ಇಲ್ಲ, ಮತ್ತು ಗಾರ್ಲಿಕ್ ಹಾಕ್ತಾ ಇಲ್ಲ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಿರೋದ್ರಿಂದ ಇದನ್ನು ನಾವು ಯಾವುದೇ ಉಪವಾಸ ಟೈಮಲ್ಲಿ ಸಹ ಯೂಸ್ ಮಾಡ್ಕೋಬೋದು, ಸಂಕಷ್ಟಿ ಟೈಮಲ್ಲೂ ನಾವು ಇದನ್ನು ಮಾಡ್ಕೋಬಹುದು. ಮತ್ತು ಹಾಗಂತ ಇದು ತುಂಬ ರುಚಿ ಆಗ್ತದೆ ಟೇಸ್ಟು. ಇದನ್ನು ನಾವು ಹೆಚ್ಚಾಗಿ ಪ್ರಿಫರ್ ಮಾಡೋದು ಫಿಶ್ ಫ್ರೈಯು ಮತ್ತು ಚಿಕನ್ ಸುಕ್ಕ ಜೊತೆಗೆ ಇದೊಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ನಾವು. ನೀವು ಚಿಕನ್ ಸುಕ್ಕ ಮತ್ತು ಫಿಶ್ ಫ್ರೈ ಮಾಡಿದಾಗ ಈ ನೀರು ಸಾರನ್ನು ಒಂದು ಸಲ ಮುದ್ದ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬರ್ತದೆ ಅನ್ನೋದನ್ನು ನೋಡಿ. ಮತ್ತೊಂದೆರಡು ತುತ್ತು ಹೆಚ್ಚೇ ಊಟ ಹೋಗ್ತದೆ, ಸೂಪರಾಗಿ ಬರ್ತದೆ ನೋಡಿ. ಈಗ ಕುಕ್ಕರಿಂದ ಲಿಡ್ ತೆಗೆದಿದ್ದೇನೆ ನಾನಿಲ್ಲಿ. ನೋಡಿ, ಈ ಥರ ಸರಿಯಾಗಿ ಬೆಂದಿದೆ ಅದು. ಆದರೂ ನನಗೆ ಸ್ವಲ್ಪ ಬೇಳೆಯನ್ನು ನಾನು ಈ ಥರ ಸ್ಪೂನಿಂದ ಸ್ವಲ್ಪ ಅದನ್ನು ಮ್ಯಾಶ್ ಮಾಡ್ಕೊಳ್ತೇನೆ ಅಲ್ಲಲ್ಲಿ. ಈಗ ಈ ಕುಕ್ಕರಿಂದ ನಾನು ಒಂದು ಸಣ್ಣ ತೋಪಿಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ನನಗೆ ಒಗ್ಗರಣೆ ಹಾಕಲಿಕ್ಕೆ easy ಆಗ್ತದೆ, ಅದಕ್ಕಾಗಿ. ನೋಡಿ, ಕುಕ್ಕರಿಂದ ಎಲ್ಲ ಒಂದು ತೋಪಿಗೆ ನಾನು ಎಲ್ಲ ಟ್ರಾನ್ಸ್ಫರ್ ಮಾಡಿದ್ದೇನೆ ಬೇಳೆಯನ್ನು. ಒಂಚೂರು ನೀರು ಹಾಕಿ ಕುಕ್ಕರಲ್ಲಿ ಅದರ ನೀರನ್ನು ಸಹ ಹಾಕಬೇಕು ನಾವು. ನಿಮ್ಗೆ ಎಷ್ಟು ತೆಳು ಬೇಕು ಅಥವಾ ಎಷ್ಟು ದಪ್ಪ ಬೇಕು ನೋಡಿಕೊಂಡು ನೀವು ಅದನ್ನು ಕರೆಕ್ಟಾಗಿ ರೆಡಿ ಮಾಡ್ಕೊಳ್ಳುವಂಥದ್ದು. ತೆಳು ಬೇಕಂದರೆ ತೆಳು ಮಾಡಿ, ದಪ್ಪ ಬೇಕಂದರೆ ದಪ್ಪ ಮಾ ಇಟ್ಕೊಳ್ಳಿ, ಹೇಗೆ ಬೇಕೋ ಹಾಗೆ. ಸ್ವಲ್ಪ ದಪ್ಪ ಬೇಕಂದರೆ ನೀವು ಸ್ವಲ್ಪ ಬೇಳೆಯನ್ನು ಜಾಸ್ತಿ ಹಾಕ್ಕೋಬೇಕು. ಈಗ ಒಗ್ಗರಣೆ ಪ್ರೋಸೆಸ್ ಮಾಡ್ಕೊಳ್ಳೋಣ ನಾವು. ಇದರಲ್ಲಿ ಒಂದು ಒಗ್ಗರಣೆಗೆ ಪ್ಯಾನ್ ಇಟ್ಕೊಂಡಿದ್ದೇನೆ. ಒಂದು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೇನೆ. ಅದರಲ್ಲಿ ನಾನಿಲ್ಲಿ ಸಾಸಿವೆನ ಹಾಕ್ಕೊಂಡು ಚೆನ್ನಾಗಿ ಸಿಡಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಸಾಸಿವೆನ ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಇದರಲ್ಲಿ ನಾನು ಹಿಂಗೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಹಿಂಗಿಂದು ಅದು ಗಟ್ಟಿ ಹಿಂಗೆ ಬರ್ತದಲ್ಲ, ಅದು ಹಾಕಿದ್ರೂ ಫ್ಲೇವರ್ ತುಂಬ ಚೆನ್ನಾಗೇ ಬರ್ತದೆ ಅದು. ಈಗ ನಾನು ಇಲ್ಲಿ ಮಾತ್ರ ನಾನು ಹಿಂಗಿನ ಪುಡಿ ಹಾಕ್ಕೊಂಡಿದ್ದೇನೆ. ಒಂದು ಒಣ ಮೆಣಸನ್ನು ತಗೊಂಡು ಅದನ್ನು ಮೂರು ತುಂಡು ಮಾಡಿ ಇದರಲ್ಲಿ ನಾನು ಹಾಕ್ಕೊಂಡಿದ್ದೇನೆ. ಒಣ ಮೆಣಸಿಂದ ಫ್ಲೇವರ್ ಭಾಳ ಸೂಪರಾಗಿ ಬರ್ತದೆ ಇದರಲ್ಲಿ. ಹಾಗೆ ಒಗ್ಗರಣೆ ಸೊಪ್ಪನ್ನು ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಇದಕ್ಕೊಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಆದ ನಂತರ ಇದನ್ನು ನಾವೇನು ದಾಳನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೇವಲ್ಲ ಅದರಲ್ಲಿ ಇದನ್ನು ಹಾಕ್ಕೋಬೇಕು. ನೋಡಿ ಆಯ್ತು. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಈ ಒಗ್ಗರಣೆಯನ್ನು ಈ ಬೇಳೆಯಲ್ಲಿ ಸೇರಿಸ್ತಾ ಇದ್ದೇನೆ. ಕರೆಕ್ಟಾಗಿ ಆ ಬೇಳೆಯನ್ನು ಸ್ವಲ್ಪ ತಗೊಂಡು ಸರಿಯಾಗಿ ಆ ಒಗ್ಗರಣೆ ಪಾತ್ರೆಯಲ್ಲಿ ಸ್ವಲ್ಪ ಹಾಕ್ಕೊಂಡು ಅದರಲ್ಲಿ ಕೆಲವೊಂದು ಇರ್ತದಲ್ಲ ಸ್ವಲ್ಪ ಮಿಕ್ಸ್, ಅದನ್ನು ಇದರಲ್ಲಿ ಹಾಕ್ಕೊಂಡು ಸರಿಯಾಗಿ ಇದನ್ನು ನಾನು ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಈಗ ಪುನಃ ಇದನ್ನು ಗ್ಯಾಸ್ ಮೇಲೆ ಇಟ್ಕೋಬೇಕು ನಾವು ಇದನ್ನು. ಮತ್ತು ಚೆನ್ನಾಗಿ ಕುದಿಸಬೇಕು. ಒಂದು ಹತ್ತು ನಿಮಿಷ ಮಿನಿಮಮ್ ಇದನ್ನು ಕುದಿಸಿ. ಚಲೋ ಕುದಿ ಬಂದ ನಂತರ ಅದು ಏನಾಗ್ತದೆ, ಬೇಳೆ ಎಲ್ಲ ಕರೆಕ್ಟಾಗಿ ಎಲ್ಲ ಇಂಗ್ರೀಡಿಯೆಂಟ್ ಜೊತೆಗೆ ಸರಿಯಾಗಿ ಮಿಕ್ಸ್ ಆಗಿ, ಮತ್ತು ಎಂಥದ್ದು ಪುಡಿ ಹಾಕ್ತಾ ಇಲ್ಲ ನೋಡಿ ನಾವು ಇದರಲ್ಲಿ, ಯಾವುದೇ ಪುಡಿ ಇಲ್ಲ, ಬೇ ಸಾಂಬಾರು ಪುಡಿ ಬೇಡ, ಎವರೆಸ್ಟ್ ಎಂಥದ್ದು ಬೇಡ. ಇದು ತುಂಬ ರುಚಿಯಾಗಿ ಆಗ್ತದೆ. ನೋಡಿ ಫ್ರೆಂಡ್ಸ್, ಆಗಿದೆ. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.